ಶಿರಾಡಿ ಘಾಟ್ ರಸ್ತೆಯ ಮಳೆಹಾನಿಗೊಳಗಾದ ಭಾಗಗಳನ್ನು ಸಂಸದ ಶ್ರೇಯಸ್ ಪಟೇಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಕಲೇಶಪುರದಿಂದ ದೊಡ್ಡತಪ್ಪಲುವರೆಗೂ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿದ ಅವರು, ಹಲವೆಡೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಕಳಪೆ ಕಾಮಗಾರಿ ನಡೆದಿದೆ ಎಂಬ ಆರೋಪಗಳ ಹಿನ್ನೆಲೆಯಲ್ಲಿ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದರು. ಮಳೆ ಸಮಯದಲ್ಲಿ ಎಲ್ಲ ಅಧಿಕಾರಿಗಳು ಲಭ್ಯವಿರಬೇಕು, ಕೇಂದ್ರ ಸ್ಥಾನ ಬಿಟ್ಟು ಹೊರಗೆ ಬರಬಾರದು ಎಂದು ಸೂಚನೆ ನೀಡಿದರು. ಮಣ್ಣು ಕುಸಿಯುತ್ತಿರುವ ಭಾಗಗಳಲ್ಲಿ ವಾಹನ ಸಂಚಾರ ನಿರ್ಬಂಧಿಸಿ ಪರ್ಯಾಯ ಮಾರ್ಗವನ್ನ ಬಳಸುವಂತೆ ಸೂಚನೆ ನೀಡಿದರು. ಇನ್ನು ಆನೆಮಹಲ್ ಬಳಿ ಮಾತನಾಡಿದ ಸಂಸದರು, ಯಾವುದೇ ಕಾರಣಕ್ಕೂ ಜನರಿಗೆ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಲಾಗುವುದು. ಕಳಪೆ ಕಾಮಗಾರಿ ನಡೆದರೆ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ. ಜೂನ್ ಅಂತ್ಯದೊಳಗೆ ರಸ್ತೆ ಕಾಮಗಾರಿ ಪೂರ್ಣಗೊಳಿಸಲು ಕ್ರಮ ಜರುಗಿಸಲಾಗುತ್ತಿದ್ದು, ಈ ಬಾರಿ ಕಳೆದ ವರ್ಷದ ಹೋಲಿಕೆಗೆ ಸಮಸ್ಯೆ ಕಡಿಮೆಯಾಗಿದೆ. ಮಣ್ಣು ಕುಸಿಯದಂತೆ ಹದಿಮೂರು ಕೋಟಿ ರೂಪಾಯಿ ಬಿಡುಗಡೆಯಾಗಿದ್ದು, ಇದಕ್ಕಾಗಿ ಪ್ರತ್ಯೇಕ ಟೆಂಡರ್ ಕರೆಯಲಾಗಿದೆ. ಈ ಕಾಮಗಾರಿ ಪೂರ್ಣವಾದರೆ ಮುಂದಿನ ವರ್ಷ ಯಾವುದೇ ತೊಂದರೆ ಅಂತ್ಯ ಹಾಡಬಹುದು ಎಂದು ತಿಳಿಸಿದರು.
ಕಳೆದ ಮೂರು ತಿಂಗಳಲ್ಲಿ ನಾವು ರಿವ್ಯೂ ಮಾಡಿದಾಗ ಆಗಸ್ಟಿಗೂ ಸಾಕಷ್ಟು ಕೆಲಸ ಆಗಿದೆ. ಆದರೆ ಈ ಲ್ಯಾಂಡ್ಸ್ಲೈಡ್ ವಿಷಯದಲ್ಲಿ ಅವ್ರಿಗೂ ಸಹ ಯಾವ ರೀತಿ ವಿಫಲರಾಗಿದ್ದಾರೆ ಅನ್ನೋದು ನಾನು ಪರಿಶೀಲಿಸಿದಾಗ ಅವ್ರು ಹೇಳ್ತಾರೆ, ಈಗ ಒಂದು ಬ್ರೆಸ್ಟ್ ವಾಲ್ ಅಂತ ನಾವು ಏನು ಮಾಡ್ತಿದ್ದೀವಿ, ಬ್ರೆಸ್ಟ್ ವಾಲ್ ಮಾಡಿದ್ರು ಸಹ ಕ್ರಮೇಣ ಮಣ್ಣು ಕುಸಿತಾ ಇದೆ ಅಂತ ಹೇಳಿದ್ರೆ ಮಣ್ಣು ಮಾಯಿಶ್ಚರ್ ಜಾಸ್ತಿ ಇದೆ, ಮಣ್ಣು ಕ್ವಾಲಿಟಿ ತುಂಬ ಮೆತ್ತ ಇರೋದ್ರಿಂದ ಹಾಗಾಗ್ತಿದೆ ಅಂತ ಹೇಳ್ತಿದ್ದಾರೆ. ಈಗ ಪ್ಯಾರಲಲ್ ಆಗಿ ನಾವು ಈ ಸೈಡ್ ಏನು ಕಾಂಕ್ರೀಟ್ ಆಗಿರೋ ಕಡೆ ರಸ್ತೆನ ಕ್ಲೋಸ್ ಮಾಡಿ ಈ ಕಡೆ ಬಲಬಗೆಯಲ್ಲಿ ನಾವು ಟ್ರಾವೆಲ್ಗೆ ಅವಕಾಶ ಮಾಡಿಕೊಡ್ತೀವಿ. ಜೊತೆಗೆ ಯಾವುದೇ ರೀತಿಯ ರಸ್ತೆ ಮುಚ್ಚಾಗೋದಾಗಲಿ, ವಾಹನ ಸವಾರರಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡುವಂಥ ಕೆಲಸವನ್ನು ಇವತ್ತು ಜಿಲ್ಲಾಡಳಿತ ಎಲ್ಲ ಸೇರಿ ನಾವು ಮಾಡ್ತೀವಿ ಅಂತ ಮಾಧ್ಯಮದವರಿಗೆ ಮಾಹಿತಿ ಕೊಡ್ತಾ, ಇನ್ನೂ ಸಹ ಕೆಲಸಗಳಾಗಬೇಕಾಗಿದೆ. ಸುಮಾರು ಇನ್ನೂ ಒಂದೊಂದೂವರೆ ಎರಡು ತಿಂಗಳಲ್ಲಿ ಬಹುಶಃ ಕ್ರಮೇಣ ಕಂಪ್ಲೀಟ್ ಆಗ್ತದೆ. ಜೊತೆಗೆ ಕಳೆದ ಬಾರಿ ನಾವು ಮಾನ್ಯ ಕೇಂದ್ರ ಟ್ರಾನ್ಸ್ಪೋರ್ಟ್ ಸಚಿವರನ್ನ ಭೇಟಿ ಮಾಡಿದಾಗ ನಮಗೊಂದು ಹದಿಮೂರು ಕೋಟಿಯ ಏನದು ಒಂದು ಸೈಂಟಿಫಿಕ್ ಪ್ಲ್ಯಾನ್ ಮಾಡಿದ್ದಾರೆ. ಅದನ್ನು ಹದಿಮೂರು ಕೋಟಿ ಮಂಜೂರು ಮಾಡಿಕೊಟ್ಟು ನಾವು ಮನವಿ ಮಾಡಿದ್ಮೇಲೆ ಅದನ್ನು ಈಗ ಟೆಂಡರ್ ಕಾಲ್ಫರ್ ಆಗಿದೆ. ಇನ್ನು ಒಂದು ವರ್ಷದಲ್ಲಿ ಅದು ಸಹ ಕಂಪ್ಲೀಟ್ ಆಗ್ತದೆ. ಅದಾದರೆ ಬಹುಶಃ ಯಾವುದೇ ರೀತಿಯ ಲ್ಯಾಂಡ್ಸ್ಲೈಡ್ ಮುಂದಿನ ಮಾನ್ಸೂನ್ಗಂತೂ ಆಗಲ್ಲ. ಈ ಬಾರಿ ನಾವು ಅಂದ್ಕೊಂಡಿದ್ವಿ ಅಲ್ಲಲ್ಲಿ ಸಣ್ಣ ಪುಟ್ಟ ಆಗ್ತದೆ ಅಂತ, ಆ ರೀತಿ ಆಗ್ತಾ ಇದೆ. ಯಾವುದೇ ರೀತಿಯ ಪ್ರಾಣಾಪಾಯ ಆಗದೇ ಇರೋ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮವನ್ನು ತಗೊಳ್ಳೋಕೆ ನಾವೆಲ್ಲ ಸನ್ನದ್ಧರಾಗಿದ್ದೀವಿ.
ಕಳಪೆ ಮತ್ತೆ ಕಳಪೆ ಕಾಮಗಾರಿಗೆ ಮತ್ತೆ ಮುಂದೆ ಹೆಂಗೆ ಸರ್?
ಸರ್, ಈಗ ಸರ್, ಒಂದು ಐನೂರು ಮೀಟ್ರ್ ಕಾಮಗಾರಿ ತಡೆಗೋಡೆ ಸಂಪೂರ್ಣ ಕುಸಿತೋಗಿದೆ ಸರ್. ಅಲ್ಲಿ ಆ, ಗುಡ್ಡ ಕುಸಿತು ಕೆಳಗಡೆ ಬಿದ್ದಿದೆ ಸರ್. ಅದು ಕೆಲಸ ಮಾಡಿ ಮೂರು ತಿಂಗಳಾಗಿಲ್ಲ. ಈಗಾಗಲೇ ಎರಡೇ ಎರಡೇ ದಿವಸದ ಮಳೆಗೆ ಆ ಥರ ಕುಸಿದ ಸರ್.
ಅಲ್ಲ, ಅದೇ ಈಗ ಇಲ್ಲ ಇಲ್ಲ ಮಾಧ್ಯಮದವರು ಹೇಳಿದಾಗ ನಾನು ಫೋಟೋಸ್ ನೋಡಿದೆ, ಮುಂದಕ್ಕೆ ಅದನ್ನು ನೋಡ್ತೀನಿ.
ಅಂದ್ರೆ ಕಳಪೆ ಕಾಮಗಾರಿ ಅಂತ.
ಕಳಪೆ ಕಾಮಗಾರಿ ಖಂಡಿತವಾಗಿಯೂ ನಾನೇ ಕಂಪ್ಲೇಂಟ್ ಮಾಡ್ತೀನಿ. ಏಜೆನ್ಸಿಯವರು ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯಾವುದೇ ರೀತಿಯ ರಾಜಿ ಇಲ್ಲ ಕಾಮಗಾರಿ ವಿಷಯದಲ್ಲಿ. ಯಾಕಂದರೆ ಸರ್ಕಾರ ಕಷ್ಟಪಟ್ಟು ನಾವು ದುಡ್ಡು ಕೊಡ್ತೀವಿ, ಅದರಲ್ಲಿ ಇವ್ರು ಕಳಪೆ ಮಾಡಿ ಮಿಸ್ಯೂಸ್ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಅದಕ್ಕೆ ಕಟ್ಟುನಿಟ್ಟಿನ ಕ್ರಮ ತಗೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಜೊತೆಗೆ ಅದನ್ನ ಕಂಪ್ಲೇಂಟ್ ಮಾಡುವ ಕೆಲಸವನ್ನು ಮಾಡ್ತೀವಿ. ಮುಂದೆ ಈಗ ಮುಂದೆ ಹೋಗಿ ನೋಡ್ತೀವಿ. ಈಗ ನಾವು ಸಹ ಫೋಟೋದಲ್ಲಿ ನೋಡಿದೆ, ಬ್ರೆಸ್ಟ್ ವಾಲ್ ಎಲ್ಲ ಕಂಪ್ಲೇಂಟ್ ಪ್ರಕಾರವಾದಂಥ ದೂರುಗಳಿದ್ದಾವೆ.
ಸರ್, ಈಗ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ನಿಮ್ಗೆ ಯಾವ ಯಾವ ರೀತಿ ಮಾಹಿತಿ ಕೊಟ್ಟಿದ್ದಾರೆ ಸರ್? ಈ ಸಂಚಾರ ಯಾವ ರೀತಿ ಇರುತ್ತೆ, ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತಾರೆ.
ಅಲ್ಲಲ್ಲ, ಇದು ನಿನ್ನೆ ಮಧ್ಯಾಹ್ನದಿಂದ ಆಗಿರೋದು, ಇಲ್ಲಿವರೆಗೂ ಇಲ್ಲ ಇಲ್ಲ ನಿನ್ನೆ ಮಧ್ಯಾಹ್ನದಿಂದ ಈ ಸಮಸ್ಯೆ ಆಗಿರೋದು.
ಅಲ್ಲ, ಈ ಮಳೆಗಾಲಕ್ಕೆ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ ಸರ್ ಅವರು?
ಲ್ಯಾಂಡ್ ಸ್ಲೈಡಿಂಗ್ ಆಗಿರೋದ್ರಿಂದ ಬದಲಿ ರಸ್ತೆ ಏನು ಟೂ ವೇ ಇರ್ತದಲ್ಲ, ಬದಲಿ ಆ ಕಡೆ ತೆಗೆದು ಬದಲಿ ರಸ್ತೆಯಲ್ಲಿ ನಾವು ಮಾಡುವಂಥ ಕೆಲಸ ಮಾಡ್ತೀವಿ. ಇಲ್ಲಿ ಮಾತ್ರ ಕಾಂಕ್ರೀಟ್ ಆಗಿರಲಿಲ್ಲ. ಇದು ನಾನು ಸಹ ಅಧಿಕಾರಿಗಳಿಗೆ ಬೈದಿದ್ದೀನಿ ಏನಕ್ಕೆ ತಡವಾಗಿದೆ ಅಂತ. ಈಗ ಗ್ರಾವೆಲ್ ಎಲ್ಲ ಹಾಕಿ ಸದ್ಯಕ್ಕೆ ವಾಹನ ಸವಾರರಿಗೆ ಅನುವು ಮಾಡಿಕೊಟ್ಟು ಈಗ ಮುಂಜಾಗ್ರತಾ ಕ್ರಮವಾಗಿ ಈಗ ಏನು ನೀವು ನೋಡ್ತಾ ಇದ್ದೀರಿ ಅದನ್ನು ಆ ರಸ್ತೆಯನ್ನು ಬಂದ್ ಮಾಡುವ ಕೆಲಸ ಮಾಡ್ತೀವಿ.
ಸರ್, ಆರಂಭದ ಮಳೆಗೆ ಇಷ್ಟೊಂದು ಇದಾಗಿದೆ ಡ್ಯಾಮೇಜ್. ಇನ್ನು ಬರ್ತಕ್ಕಂಥ ಮಳೆಗಳು ತುಂಬಾ ದೊಡ್ಡ ದೊಡ್ಡ ಮಳೆಗಳಿದೆ ಸರ್.
ಇಲ್ಲ ಇಲ್ಲ, ಎಲ್ಲದನ್ನು.